ಪಂಚಮಸಾಲಿ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಪಂಚಮಸಾಲಿ ಬಂಧುಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ
ಎಲ್ಲ ಲಿಂಗಾಯತರಿಗೆ ಅವಕಾಶ ಸಿಗ್ತದೆ. ಅದರ ನೇತೃತ್ವವನ್ನು ವಹಿಸಿಕೊಂಡಿರುವಂತವರು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯದವರು. ಎಲ್ಲ ಲಿಂಗಾಯತರಿಗೆ ವಿನಂತಿ ಮಾಡ್ತೇನೆ ಈ ಮೂಲಕವಾಗಿ, ಈಗ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಆ ಫೈಲ್ ಬಂದ್ರೆ ಆ ಕ್ಯಾಬಿನೆಟ್ನಲ್ಲಿ OBC ಅಂತ ಪಾಸ್ ಮಾಡಿ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ಕೇಂದ್ರದಲ್ಲಿರುವಂತ ಅವಕಾಶಗಳನ್ನ ಪಡಿಲಿಕ್ಕೆ ಕರ್ನಾಟಕದ ಎಲ್ಲ ಲಿಂಗಾಯತರಿಗೆ ಅವಕಾಶ ಇದೆ. ಬರೀ ಪಂಚಮಸಾಲಿಗೆ ಅಷ್ಟೇ ಸಿಗುವುದಿಲ್ಲ, ಕರ್ನಾಟಕದ ಎಲ್ಲ ಲಿಂಗಾಯತರಿಗೆ OBC ಅನುಕೂಲ ಇದೆ. ಒಂದು ಮಾತನ್ನು ಹೇಳ್ತೇನೆ, ಎಲ್ಲ ಸಮುದಾಯದಲ್ಲಿ ಕೂಡ ಬಡವರಿದ್ದಾರೆ, ಎಲ್ಲ ಸಮುದಾಯದಲ್ಲಿ ಕೂಡ ನನ್ನ ಗೆಳೆಯರಿದ್ದಾರೆ. ನಾನಿವತ್ತು ಈ ಪರಿಸ್ಥಿತಿ ಇವತ್ತು ಲೆಕ್ಚರ್ ಆಗ್ಬೇಕಾದ ಸ್ಥಿತಿಯೊಳಗ ನನಗೆ ಎಲ್ಲ ರೀತಿಯ ಜನ ಇವತ್ತು ಏನಿವತ್ತು ಮುಸಲ್ಮಾನ್ ಸಮಾಜ ಆಗಿರ್ಬೋದು, ಕುರುಬ ಸಮಾಜ ಆಗಿರ್ಬೋದು, ಬೇರೆ ಬೇರೆ ಸಮುದಾಯದವ್ರು ಏನಂತಂದ್ರೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಬೆಳಗಾವಿ ನಗರ.
ನಾನು ಯಾವುದೇ ಜಾತಿಯನ್ನು ದೂಷಿಸ್ಲಿಕ್ಕೆ ಈ ಹೋರಾಟ ಮಾಡ್ತಾ ಇಲ್ಲ. ಬದಲಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರುವಂತ ಏನು ಸಂವಿಧಾನ ಇದೆ, ಆ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಏನಂತಂದ್ರೆ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ಕೇಳ್ತಾ ಇದ್ದೇವೆ ಹೊರತಾಗಿ ನೀವು ಕೊಡುವಂತ ಲಾಠಿ ಏಟುಗಳನ್ನ ದಯವಿಟ್ಟು ಕೊಡಬೇಡಿ ಅಂತ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ. ಪೊಲೀಸರು ಏನ್ ಮಾಡ್ಬೇಕು ಪಾಪ, ಅವರು ನಿಮ್ಮ ಆದೇಶಗಳನ್ನ ಪಾಲಿಸ್ತಾರೆ ಅಷ್ಟೇ. ನೀವು ಹೊಡಿ ಅಂದ್ರೆ ಹೊಡಿತಾರೆ, ಸುಮ್ಮನೆ ಇರ ಅಂದ್ರೆ ಸುಮ್ಮನೆ ಇರ್ತಾರೆ. ಈ ಪೊಲೀಸರ ಮೂಲಕವಾಗಿ ನಮ್ಮ ಸಂಬಂಧಗಳನ್ನ ಹಾಳು ಮಾಡಬೇಡಿ.
ಒಂದು ವೇಳೆ ಇದೇ ರೀತಿಯೊಳಗೆ ನೀವು ಈ ರೀತಿಯ ಲಾಠಿ ಚಾರ್ಜ್ಗಳ ಮೂಲಕನೇ ನೀವು ಹಕ್ಕುಗಳನ್ನು ತೀರ್ಸ್ಕೊಳ್ಳಗಿದ್ರೆ, ಮುಂದೆ ಬರುವಂತ ಚುನಾವಣೆಗಳಲ್ಲಿ ಕರ್ನಾಟಕ ರಾಜ್ಯದ 80 ಲಕ್ಷ ಪಂಚಮಸಾಲಿಯರು ಕಾಂಗ್ರೆಸ್ಗೆ ಮತ್ತು ಬಿಜೆಪಿಗೆ ಪಾಠ ಕಲಿಸ್ಬೇಕಾಗತ್ತೆ. ಅದಕ್ಕೆ ವಿನಂತಿ ಮಾಡ್ತೇನೆ, ಇವತ್ತಿನ ಬಂದಿರುವಂತ ಎಲ್ಲ ಪೊಲೀಸ್ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ಇವತ್ತಿನ ನಮ್ಮ ಹೋರಾಟ ಶಾಂತಿಯುತವಾಗಿರುವಂತ ಲಾಠಿ ಚಾರ್ಜ್ ವಿರುದ್ಧ ಹೋರಾಟ. ಇವತ್ತು ದಯವಿಟ್ಟು ನಿಮ್ ಕೈ ಮುಗಿತೇನೆ, 1 ಗಂಟೆಗಳ ಕಾಲ ರಾಸ್ತಾ ರೋಕ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. 1 ಗಂಟೆಗಳ ಕಾಲ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, 1 ಗಂಟೆಗಳ ಕಾಲ ನಾವು ರಾಸ್ತಾ ರೋಕ್ ಮಾಡ್ತೇವೆ. ನಿಮಗೆ ಎಲ್ಲ ಕೈ ಮುಗಿದು ಕೇಳ್ತೇನೆ, ಇವತ್ತಿನ ನಮ್ಮ ಬಂಧುಗಳು ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ. ಸೊ ಅದಕ್ಕೆ ನಾವು ಮೊನ್ನೇನು ನಡೀತು ಆ ಲಾಠಿ ಚಾರ್ಜ್ನ ವಿರುದ್ಧದ ಇವತ್ತು ರಸ್ತೆ ರೋಕು, ಆ ರಸ್ತೆಗಳಿಗೆ ಹೋಗ್ತೇವೆ. ಇವತ್ತಿನ ನಮ್ಮ ಹೋರಾಟ ನಮ್ಮ ತಾಲೂಕಾ ಅಧ್ಯಕ್ಷರಾದ ಕರಿಯಪ್ಪ ಮೇಟಿಯವರ ನೇತೃತ್ವದಲ್ಲಿ ನಡೀತದೆ. ಎಲ್ಲ ಸಮಾಜದ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ಕರಿಯಪ್ಪ ಅವರು ಏನ್ ಹೇಳ್ತಾರೋ ಅದನ್ನ ಕೇಳಿಕೊಂಡು ಇವತ್ತಿನ ಹೋರಾಟ ಮಾಡಬೇಕು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.